ಇಲ್ಲ, ನಮ್ಗೆ 3500 ಬೇಕು 1 ಟನ್ ಕಬ್ಬಿಗೆ. ಮತ್ತು ರೈತರು ಹನಿ ಬಾರ್ ಸೀಟಿ ಕೆಲಸ ಮಾಡಿರ್ತಾರ. 1 ಎಕರೆ ಕಬ್ಬು ಬೆಳಿಬೇಕಾದ್ರ ರೈತರು ಹಣ ಇರಲಿಲ್ಲ ಅಂದ್ರು ಸಾಲ ಮಾಡ್ತಾರ. ಸಾಲ ಮಾಡಿ ಕಬ್ಬು ಬೆಳೆದ ಖರ್ಚು ತಕೊಂಡ್ ಎಲ್ಲಾ ತಕೊಂಡ್ ಅವ್ರಿಗೆ ಬಾಳ ಏನ್ ಉಳಿಯಂಗಿಲ್ಲ. ಅವ್ರ ಮನಿ ಸಂತಿ ಮಾಡ್ಬೇಕಾದ್ರೆ ಒಂದೊಂದ್ಸತಿ ಒದ್ದಾಡ್ತಿರ್ತಾರ. ನಾವ್ ರೈತರಿಗೆ ಏನ್ ಬಾಳ್ ಕೇಳಾಕತ್ತಿಲ್ಲ ಅವ್ರನ್ನ. ಬರೇ 1 ಟನ್ ಕಬ್ಬಿಗೆ 3500 ಕೊಡತ್ ಅಷ್ಟೇ ಕೇಳಾಕತ್ತೀವ್. 1 ಕೆಜಿ ಸಕ್ರಿಗ್ 42 ರೂಪಾಯಿ ತಗೋತಾರ. 1 ಟನ್ ಕಬ್ಬಿಗೆ 3500 ರೂಪಾಯಿ ಕೊಡಕ್ ಆಳಾಕ್ ಹತ್ತಾರ. ಮತ್ ರೈತರು ಸಮಾಧಾನದಿಂದ ಇರ್ತಾರ. ಆದ್ರ ರೈತರ ತಾಳ್ಮೆನ ಯಾವತ್ತೂ ಪರೀಕ್ಷೆ ಮಾಡಬಾರ್ದ. ರೈತರ ರೊಚ್ಚಿಗೆ ಬಾಳ್ ಕೆಟ್ಟ ಆಕೈತಿ ಪರಿಸ್ಥಿತಿ ಹೇಳ್ತನು. ಮತ್ತ ರೈತರಿಗೆ ಸಮಾಧಾನದಿಂದ ಇರುದು ಗೊತ್ತೈತಿ. ರೈತರು ಒಂದ್ ವೇಳೆ ರೊಚ್ಚಿಗೆದ್ರ ವೀರಭದ್ರನ್ ರೂಪ ತಾಳುದು ರೈತರಿಗೆ ಗೊತ್ತೈತಿ ಅಂತ ಹೇಳ್ಬೋದು. ರೈತರಿಗೆ 1 ಟನ್ ಕಬ್ಬಿಗೆ 3500 ಕೊಡಬೇಕಾ? ಕೊಡ್ಲಿಲ್ಲ ಅಂದ್ರೆ ಹೋರಾಟ ನಿಂದ್ರಸಂಗೆ ಇಲ್ಲ. ರೈತರು ಏನ್ ಮಾಡ್ತಾರ, ಹನಿ ಬಾರ್ ಶೀಟಿ ಕಬ್ಬು ಬೆಳೆ ಬೆಳೆದಿರ್ತಾರ. ಅದನ್ನ ಸರಿಯಾದ ಬೆಲೆ, ನ್ಯಾಯವಾದ ಬೆಲೆ ಕೊಡಾಕ ಏನಾಗೈತಿ ರಾಜಕಾರಣಿಗಳಿಗೆ ಸಮಸ್ಯೆ? ಅಂತ ಸಮಸ್ಯೆ ಅವ್ರಿಗೆ ಕೇಳುವಂತ ಸಮಸ್ಯೆ ಏನಾಗೈತಿ? ರಾಜಕಾರಣಿಗಳು ಒಂದ ಒಂದ್ ದಿನ, ಒಂದ ಒಂದ್ ದಿನನೂ ಬೇಡ, ಬರೀ ಒಂದ್ ಒಂದ್ ತಾಸ್ ನಮ್ ಜೊತೆ ಕೆಲಸ ಮಾಡಿ ನೋಡು ರೈತರ ಜೊತೆ. ಬರೀ ಅಲ್ಲಿ AC room ಒಳಗ್ ಕೂತ ಇದನ್ನ ಹೇಳೋದ್ಕಿತ್ಲು ನಮ್ ಜೊತೆ ಒಂದ ಒಂದ್ ತಾಸ್ ಬಂದ್ ಇಲ್ಲಿ ಕೆಲಸ ಮಾಡ್ಲಿ. ಅವ್ರು ಹೇಳ್ತನ ಒಟ್ಟ ಮಾಡಂಗಿಲ್ಲ ಅವ್ರು ಹೇಳ್ತನ. ಮತ್ತ ಒಂದ್ ತಾಸ್ ಬಂದ್ ನಮ್ ಜೊತೆ ಕೆಲಸ ಮಾಡ್ಲಿ ಅವ್ರ. ರೈತರ ಬೆಲೆನೂ ಗೊತ್ತಾಗತಿ, ರೈತರ ಕಷ್ಟನೂ ಗೊತ್ತಾಗತಿ, ರೈತರ ಹೊಟ್ಟೆ ಕಿಚ್ಚು ಗೊತ್ತಾಗತಿ, ರೈತರ ಸಂಕಟನೂ ಗೊತ್ತಾಗತಿ ಅವರಿಗೆ. ಉರಿಯೋ ಬಿಸ್ಲಾಗ್ ನಿಂತ್ಕೊಂಡ, ಕೈಯಾಗ ಸನಕಿ ಹಿಡ್ಕೊಂಡ, ಸನಕಿ ಹೆಗಲ್ ಮ್ಯಾಲ ಹಾಕೊಂಡ, ಬೆವ್ರ ಹನಿಗಳನ್ನ ಭೂಮಿಗ್ ಸುರಿಸಿ ಇಡೀ ದೇಶಕ್ಕ ಅನ್ನ ಕೊಡ್ತಾರ ನಮ್ ರೈತರ. ಅಂತ ರೈತರಿಗೆ ಕಾರ್ಖಾನೆಯವರಾಗ್ಲಿ, ಸರ್ಕಾರದವ್ರಾಗ್ಲಿ, ರಾಜಕಾರಣಿಗಳಾಗ್ಲಿ ಮರ್ಯಾದೆ ಕೊಡಬೇಕಾ? ನಾವ್ ಸರ್ಕಾರಕ್ಕೆ ಏನ್ ದೊಡ್ಡ ಮಹಾ ಕೇಳಾಕತ್ತಿಲ್ಲ. ಅವ್ರ ಆಸ್ತಿ ಎಲ್ಲ ಏನ್ ನಮ್ಮ ಹೆಸರಿಗೆ ಬರಿಯತ್ ನಾವೇನ್ ಕೇಳಾಕತ್ತೀವನ? ಇಲ್ಲ, ಬರೀ 1 ಟನ್ ಕಬ್ಬಿಗೆ 3500 ಅಷ್ಟೇ ಕೇಳಾಕತ್ತೀವ. ಅವ್ರು ಕೊಡಬೇಕಾ? ಅದ್ ನಮ್ ನ್ಯಾಯವಾದ ಬೆಲೆ ಐತಿ. ಈಗ ಸರ್ಕಾರದವ್ರು ಏನ್ ಅನ್ಕೋತಾರು, ಈ ರೈತರೆಲ್ಲ ಹೋರಾಟ ಮಾಡಕತ್ತಾರಪ್ಪ, ನಮ್ ಮ್ಯಾಲ 3500 ರೂಪಾಯಿ ಬೇಡಿಕೆ ಇಟ್ಟಾರ ಅವ್ರ ಅನ್ಕೋತಾರ. ಆದ್ರ ಸರ್ಕಾರದವ್ರಿಗೆ ಹೇಳ್ತೀನಿ ಕೇಳಿಲ್ಲ, 3500 ನಮ್ ಬೇಡಿಕೆ ಅಲ್ಲ, ಅದ್ ನಮ್ ಸ್ವಂತ ಹಕ್ಕ ಐತೆ. ಅದ್ ನಮ್ ಹಕ್ಕ ಐತೆ, ನಾವು ಕೇಳ್ತೀವಿ. ಯಾಕಂದ್ರ ಕಷ್ಟಪಟ್ಟು ಬೆವ್ರ ಹನಿ ಸುರಿಸಿ ಬೆಳೆದಿರ್ತೀವಿ ನಾವು. ಮತ್ತ ಎಲ್ಲಿವರೆಗೂ ಸರ್ಕಾರದವ್ರ ನಮ್ ಜೊತೆ ಪರವಾಗಿ ನಿಲ್ಲಂಗಿಲ್ಲೋ ಅಲ್ಲಿವರೆಗೂ ಹೋರಾಟ.
ನಿಂದ್ರಸಂಗಿಲ್ಲ. ಈಗ ರೈತರಷ್ಟ ಹೋರಾಟಕ್ಕೆ ಇಳ್ದಾರ. ಇನ್ ಮುಂದ್ ಏನ್ರ ಕಬ್ಬಿನ ಬಿಲ್ ಜಾಸ್ತಿ ಮಾಡ್ಲಿಲ್ಲ ಅಂತಂದ್ರ ಐತ್ಲೆ, ಶಾಲಾ ಕಾಲೇಜ್ ಮಕ್ಳು ಎಲ್ಲ ಹೋರಾಟಕ್ಕೆ ಇಳಿತಾರ. ಶಾಲಾ ಕಾಲೇಜ್ ಎಲ್ಲ ಮಕ್ಳು ಹೋರಾಟಕ್ಕೆ ಇಳಿದ್ರೆ ನಮ್ ರೈತರ ಹಿಡಿಯೋರ ಯಾರು ಇಲ್ಲ. ಮತ್ತ ರಾಜಕಾರಣಿಗಳು ಎಲ್ಲಾರು ಹಂಚ್ಕೊಂಡ್ ಕುಂತ್ಕೋಬೇಕಾಕೈತ್ ನೋಡ್ರಿ. ಹೇಳ್ತನ, ಬೇಕೇ ಬೇಕು, 1 ಟನ್ ಕಬ್ಬಿಗೆ 3500 ಕೊಡಲೇಬೇಕು. ಜೈ ರೈತ! ಬೇಕೇ ಬೇಕು, ಬೇಕೇ ಬೇಕು, 1 ಟನ್ ಕಬ್ಬಿಗೆ ಬೇಕೇ ಬೇಕು. ಜೈ ರೈತ! ಧನ್ಯವಾದಗಳು.
ಈಗ ಬೇಡಗಪ್ಪ, ನಾಟ್ ಐತೆ ಅಲ್ಲಿ ಕೆಲಸ ಕಟ್ ಮಾಡ್ತಾರೆ. ಓ ಅಣ್ಣಾರ, ಕಟ್ ಮಾಡ್ತಾರೆ.
ಇಲ್ಲೆಲ್ಲ ನೆಲೆಸಿರುವಂತ ನನ್ನ ರೈತರಿಗೆ, ರೈತ ಬಂಧುಗಳಿಗೆ ಎಲ್ಲರಿಗೂ ನಿಮ್ಮ ಮನೆ ಮಗಳಾದ ಪ್ರೇರಣಾ ಆರೋಗ್ಯ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇಲ್ಲಿ ನಿಮ್ನೆಲ್ಲಾರು ನೋಡಾಕತ್ತಿದ್ರ ನಮ್ಗ ಕಣ್ಣಾಗ ನೀರ್ ಬರ್ತೈತಿ. ಆ ಸರ್ಕಾರಕ್ಕೆ ಯಾವಾಗಾದ್ರೂ ಗೊತ್ತಾಗುತ್ತ ನೀವು ಎಷ್ಟು ದಿನ ಸತತವಾಗಿ, ಎಷ್ಟು ದಿನಗಳಿಂದ ನೀವು ಹಿಂಗ್ ಹೋರಾಟ ಮಾಡಾಕತ್ತೀರಿ? ಮನಿ, ಮಠ, ಕೆಲಸ, ಹೆಂಡತಿ, ಮಕ್ಕಳ, ಅಣ್ಣ ತಮ್ಮ, ಜಾನುವಾರುಗಳನ್ನ ಎಲ್ಲಾ ಬಿಟ್ಟು ಕೆಲಸ ಮಾಡತ್ತೀರಿ. ಆದ್ರೂನು ನೀವು ನಿಮ್ದು ಏನಾದ್ರೂ ಗೋಳಾಟ ರೈತರಿಗೆ ಯಾವಾಗ ತಿಳಿತೈತ ಅನ್ನೋದ ಗೊತ್ತಾಗ್ತಾ ಇಲ್ಲ. ದೇಶದ ಬೆನ್ನೆಲುಬ ರೈತ ಅಂತಾರ. ಆದ್ರೆ ಈ ಸರ್ಕಾರ ಮತ್ತ ಈ ಕಾರ್ಖಾನೆ ಮಾಲೀಕರ ಆ ದುಬ್ಬದ ಮ್ಯಾಗ ಕಾಲಿಟ್ಟ ಎಲ್ಬನ್ನ ಮುರಿಯಾಕತ್ತಾರ. ಹಿಂಗಾದ್ರ ನಮ್ ರೈತ ಹೆಂಗ್ ಬದುಕ್ಬೇಕ? ದೇಶ ಕಾಯೋನ್ ಸೈನಿಕ ಆದ್ರ ನಮಗ್ ಈಗ ಮೂರ್ ಹೊತ್ತು ಅನ್ನ ತಿನ್ನಕತ್ತೀವಂದ್ರ ಆ ನಮ್ ರಕ್ಷಕ ರೈತನಿಂದನ ಸಾಧ್ಯ. ನೀವ್ ರೈತರ ಏನು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ ಜೊತೆ ಇನ್ನಾದ್ರೂ ಆ ಸರ್ಕಾರ ಬೆಲೆ ಯಾವಾಗ ನಿಮ್ ಬೆಳೆಗೆ ತಕ್ಕಂತೆ ಯಾವಾಗ ಬೆಲೆ ಕೊಡುತ್ತೋ ಅಲ್ಲಿವರೆಗೂ ನಮ್ ಶಾಲೆ, ನಮ್ ಕಾಲೇಜು ಎಲ್ಲರೂ ಬಂದ್ ನಿಮ್ಗ್ ಬೆಂಬಲ ಕೊಡ್ತಾರ. ಆದ್ರ ನೀವು ಆರೋಗ್ಯವಾಗಿರಿ. ನಿಮ್ ಬೆಲೆಗೆ ತಕ್ಕ ಪ್ರತಿಫಲ ಸಿಗೋವರೆಗೂ ಹೋರಾಡೋಣ. ಆದ್ರೆ ಯಾರು ಆರೋಗ್ಯಕ್ಕೆ ಏನು ಮಾಡ್ಕೋಬೇಡ್ರಿ. ನಮ್ ಸರ್ಕಾರಕ್ಕೆ ಎದಕ್ಕೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಗೊತ್ತಾಗ್ತಾ ಇಲ್ಲ. ನಮ್ ಇವ್ರ ರೈತರು ಕೇಳಾಕತ್ತಿದ್ದ 3500, ಬರೀ 3500. ಅವರಿಗೆ ಅದ ಇನ್ನಾದ್ರೂ ಕೊಡಕ್ ಆಗ್ತಿಲ್ಲ. ಸಕ್ಕರೆಗೆ ಅಷ್ಟು ಬೆಲೆ ಕೊಡ್ತಾರ, ಆದ್ರೆ ಈ ರೈತರು ಬೆಳೆದಿದ್ದ ಕಬ್ಬಿಗೆ ಅಷ್ಟು ಬೆಲೆ ಕೊಡಕ್ ಆಗ್ತಾ ಇಲ್ಲ. ಎಲ್ರು ಬಂದಿಲ್ಲ ಒಂದಿಟ ರಾಜಕಾರಣಿಗಳು ಎಲ್ಲಾರು ಕಾರ್ಖಾನೆ ಮಾಲೀಕರು ಬಂದಿಲ್ಲ ಬಿಸ್ಲಾಗ ಕೆಲಸ ಮಾಡಿ ನೋಡ್ರಿ, ನಿಮ್ಗೂ ಗೊತ್ತಾಕತ್ತೆ ರೈತನ ಬೆವರಿನ ಹನಿ ಏನಂತ, ರೈತರು ದುಡಿದಿದ್ ಕಷ್ಟ ಏನಂತ. ನಿಮ್ಗೂ ರೈತನ ಕಣ್ಣೀರ್ ಎಲ್ಲ ಗೊತ್ತಾಕತ್ತೆ. ರೈತ ತಮ್ಮ ಪಾಪ ಅವ್ನ್ ಸಾಲ ಮಾಡಿ, ಸಾಲ ಸೂಲ ಮಾಡಿ ಬೆಳೆ ಬೆಳೆದಿರ್ತಾನೆ. ಆ ವರ್ಷ ಏನಾದ್ರ ಬೆಳೆ ಬೆಳಿಲ್ಲ ಅಂದ್ರ ಎಷ್ಟೋ ಪಾಪ ರೈತರು.
ಆರ್ಥಿಕವಾಗಿ ಕುಗ್ಗಿ ಎಷ್ಟೋ ರೈತರು ತಮ್ಮ ಆತ್ಮಹತ್ಯೆನ ಮಾಡ್ಕೋತಾರ. ಹಿಂಗಾದ್ರ ನಮ್ ದೇಶ ಉಳುಮೆ ಮಾಡಾರ ಯಾರ? ರೈತ್ರೆ. ನಿಮ್ಗೆ ಎಲ್ಲಾರ್ಗು ಒಂದ ಮಾತ, ನಿಮ್ಮ ಪರ ನಾವೆಲ್ಲಾರು ಇರ್ತೀವಿ. ಆದ್ರೆ ಯಾರು ನಿಮ್ಮ ಆತ್ಮ ಏನು ಮಾಡ್ಕೋಬೇಡ್ರಿ, ಆತ್ಮಹತ್ಯೆ ಮಾಡ್ಕೋಬೇಡ್ರಿ, ಏನು ಮಾಡ್ಕೋಬೇಡ್ರಿ. ಎಲ್ಲಾರಿಗೂ ನಾವು ನಮ್ ಬೆಂಬಲ ಸಂಪೂರ್ಣವಾಗಿರುತ್ತೈತೆ. ನಿಮ್ ಬೆಂಬಲ ಕೊಡಾಕಂತ ನಮ್ ರಮೇಶ್ ಅಣ್ಣ ಗಡದಣ್ಣ ಶಾಲೆಯಿಂದ ವಿದ್ಯಾರ್ಥಿಗಳು, ಶಿಕ್ಷಕರು, ಮಕ್ಕಳು ಎಲ್ಲಾರು ಬಂದಿವಿ. ನನ್ನ ಪೋಷಕರು ಬಂದಾರ. ನಿಮ್ ಬೆಂಬಲಿಗೆ ಯಾವಾಗೂ ನಾವ್ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ, ರೈತರಿಗೆ ಧನ್ಯವಾದಗಳು.
ಮುಧೋಳದಲ್ಲಿ ನಿರಂತರವಾಗಿ ಹೋರಾಟ ನಡೀತಾ ಇರುವಂತದ್ದು. ಸತತವಾಗಿ ಇವತ್ತಿಗೆ 15 ದಿನಗಳ ಕಳೆದ್ರೂ ಸಹಿತ ಯಾವುದೇ ಫ್ಯಾಕ್ಟರಿ ಮಾಲಕರು ಸಹಿತ ಬರದೇ ಇರೋ ಕಾರಣಕ್ಕಾಗಿ ಸರ್ಕಾರದವರು ಮಧ್ಯಸ್ಥಿಕೆ ವಹಿಸಿದ್ರು, ರೈತರನ್ನ ಮನವೊಲಿಸುವಂತ ಕಾರ್ಯ ನಡೀತು. ಅದಾದ ನಂತರ ಇವತ್ತಿಗೇನು 15 ದಿವಸ ಆದ್ರೂ ಸಹಿತ ಯಾವುದೇ ಒಂದು ಫ್ಯಾಕ್ಟರಿಯ ಮಾಲಕರು ಸಹಿತ ಬಂದು ಮಧ್ಯಸ್ಥಿಕೆ ವಹಿಸಿ ಅಂದ್ರೆ ರೈತರಿಗೆ ಬೆಂಬಲ ಕೊಡದೇ ಇರೋ ಕಾರಣಕ್ಕಾಗಿ ಇವತ್ತು ಎಲ್ಲ ಟ್ರ್ಯಾಕ್ಟರ್ ಮಾಲಕರು, ಟ್ರ್ಯಾಕ್ಟರ್ಗಳು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಸಹಿತ ಬೆಂಬಲ ಸೂಚಿಸೋದಕ್ಕಾಗಿ ಇಲ್ಲಿ ಮುಧೋಳಿನ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ನೆರೆದಿರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಮುಧೋಳ್ ಸಂಪೂರ್ಣವಾಗಿ ಬಂದ್ ಮಾಡಿ ತೀವ್ರ ಸ್ವರೂಪದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು.
ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಗರ್ಗನವರಿಗೆ, ಗರ್ಗನವರಿಗೆ
ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ, ರೈತರಿಗೆ 1 ಟನ್ ಕಬ್ಬಿಗೆ ಬೇಕೇ ಬೇಕು, ಬೇಕೇ ಬೇಕು.
ದುಷ್ಟ ಫ್ಯಾಕ್ಟರಿ ಅವ್ರಿಗೆ
ಫ್ಯಾಕ್ಟ್ರಿ ಮೇಲೆ ಧಿಕ್ಕಾರ ಹಾಕ್ಬಿಡವಿ.
ಫ್ಯಾಕ್ಟ್ರಿ ಮೇಲೆ ಧಿಕ್ಕಾರ ಹಾಕ್ಬಿಡವಿ.
ಅವರೆಲ್ಲ ಅವ್ರು ಏನೇನು ಮಾಡ್ತಾರೆ?
ಈಗ ಲುಚ್ಚ.
ಅಲ್ಲ, ಅವನವನ ಇಂಥ ಬಾಲಕರಿಗೆ ತಿಳಿದೈತಿ. ಇವನು ಅವನು ಈ ಚರ್ಮ ದಿಪ್ಪಿದ ಉಡದ ಸುಳಿ ಮಕ್ಕಳನ್ನ ಏನ್ ಮಾಡೋದಪ್ಪ?
ಇವತ್ತ ಸೀದಾ ಮಾಡೋಣ್ರಿ ಅದನ್ನ. ಇದು ಸೀದಾ ಮಾಡೋಣ್ರಿ. ಇವತ್ತು ಸೀದಾ ಮಾಡೋಣ್ರಿ.
ಏ, ಇವತ್ತ ಬೆಂಡ್ ಅದ ನಾಟಕ ಹಾಕತ್ತೆ.
ಇವತ್ತು ಸೀದಾ
ಈ ನಮ್ಮ ಏರಿಯಾ ಮಾಡಕ್ಕೆ ಪಾಪ.
ಮಾಡ್ಬಿಡ್ರಿ ಯಾರ್ದು ಕೆಬ್ಬಣ.
ಆಗ್ಲೇ ಹೋಗ್ಲಿ ಹೋಗ್ಲಿ, ಅದಕ್ಕೆ ಸಿಟ್ಟು ಬಂದ ಬೀಳ್ತೈತಿ.
ಯಾ ಯೂಟ್ಯೂಬ್ ಚಾನಲ್ ತಮ್ಮಲ್ಲಿ.